ಬಂಧುಗಳೇ ನಮಸ್ಕಾರ, Sihijeeviya Payanaಕ್ಕೆ ಸ್ವಾಗತ. ನಾವಿಂದು ಚನ್ನಗಿರಿ ತಾಲೂಕಿನ ದೇವರ ಹೊಸಳ್ಳಿ ಅಂತಕ್ಕಂಥ ಊರಿನಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿ, ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಕೆಲವು ಮೆಟ್ಲುಗಳನ್ನು ಹತ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ಈಗ ನಮ್ಮ ಸ್ನೇಹಿತರೆಲ್ಲ ಮೆಟ್ಲು ಹತ್ತಿ ಹೋಗ್ತಾ ಇದ್ದಾರೆ. ಮೆಟ್ಲುಗಳೇನು ಅಷ್ಟು ಕಷ್ಟ ಇಲ್ಲ, ನಿಧಾನವಾಗಿ ಹತ್ಕೊಂಡು ಹೋಗೋಣ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ದೇವರಹಳ್ಳಿ ಹೋಗ್ತಾ ಇದ್ದೀವಿ. ಹೋಗ್ತಾ ರಸ್ತೆಯಲ್ಲಿ ಮೈಲಾರ ಲಿಂಗೇಶ್ವರ ದೇವಸ್ಥಾನ ಕಾಣುತ್ತೆ ನಮಗೆ. ನೋಡಿ, ಇದು ಮೈಲಾರ ಲಿಂಗೇಶ್ವರ ದೇವಸ್ಥಾನ. ಇದು ಮೈಲಾರ ಲಿಂಗೇಶ್ವರ ದೇವಸ್ಥಾನ. ಇಲ್ಲಿಂದ ಮುಂದಕ್ಕೆ ನಾವು ಇನ್ನು ಹೊಸ ಹೊಸ ದೇವಸ್ಥಾನಗಳನ್ನು ಕಟ್ತಾ ಇದ್ರಲ್ಲಿ ಕಲ್ಲುಗಳೆಲ್ಲ ಇದೆ ನೋಡಿ. ಈ ಕಡೆ ದೇವಸ್ಥಾನ ಕಟ್ಟೋದಕ್ಕೆ ಬಹಳಷ್ಟು ದೊಡ್ಡ ದೊಡ್ಡ ಕಲ್ಲುಗಳನ್ನು ಸಿದ್ಧ ಮಾಡ್ಕೊಂಡಿದ್ದಾರೆ. ಹ್ಮ್ ಈಗ ಇದಕ್ಕೆ ನೋಡಿ ಅಲ್ಲಿ ಕಾಣಿಸ್ತಿರ್ತಕ್ಕಂಥದ್ದೇ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ. ಮಳೆಗಾಲ ಮತ್ತು ಬೇಸಿಗೆ ಕಾಲದಲ್ಲಿ ಇಲ್ಲಿಂದಲೇ ಬೇಕಾದ್ರೆ ನಡ್ಕೊಂಡು ಹೋಗೋದಕ್ಕೆ ಒಳ್ಳೆ ಶೆಲ್ಟರ್ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಲಕ್ಷ್ಮೀ ರಂಗನಾಥ ಸ್ವಾಮಿ ವಿಗ್ರಹ ಮೇಲಿದೆ. ಇಲ್ಲಿ ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಬಸ್ ವೆಹಿಕಲ್ಸ್ ಅಂದರೆ ವೆಹಿಕಲ್ಸು ಮೇಲಕ್ಕೆ ಹೋಗ್ಬೋದು, ಕಾರುಗಳು ಬೈಕ್ಗಳು ಬಂದರೆ ಮೇಲೆ ಹೋಗ್ಬೋದು. ನಾವು ಹೋಗಿ ನಡ್ಕೊಂಡೆ ಸ್ವಾಮಿಯ ದರ್ಶನಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿಂದ ವಿಹಂಗಮವಾಗಿರ್ತಕ್ಕಂಥ ನೋಟ ಕಾಣಿಸ್ಬೋದು ನಿಮ್ಗೆ. ನೋಡಿ ಇಲ್ಲಿ ಅಲ್ಲೆಲ್ಲ ತೋಟ, ಬಹಳ ಉತ್ತಮವಾದ ಪರಿಸರದ ಹಿನ್ನೆಲೆಯಲ್ಲಿ ಲಕ್ಷ್ಮೀ ರಂಗನಾಥ ಸ್ವಾಮಿ ಸನ್ನಿಧಿ ಇದೆ. ಬನ್ನಿ ದರ್ಶನ ಮಾಡ್ತಾ ಹೋಗೋಣ.
ಇನ್ನೇನು ಮೆಟ್ಲತ್ತಿ ಹತ್ರಕ್ಕೆ ಬಂದಿದ್ದೇವೆ. ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರಕ್ಕೆ ಬಂದಿದ್ದೇವೆ. ನೋಡಿ, ಅಲ್ಲಿ ಕಾಣಿಸ್ತದೆ ನಿಮಗಾಗಲೇ. ಇಲ್ಲಿ ಬಲಭಾಗದಲ್ಲಿ ಇನ್ನೂ ಬೇರೆ ಬೇರೆ ದೇವರ ದೇವಾಲಯಗಳಿವೆ. ದೇವಾಲಯದ ಹತ್ತಿರಕ್ಕೆ ಬಂದಿದ್ದೇವೆ ಈಗ ನಾವು. ಪೂರ್ತಿ ಮೇಲೆ ಬೆಟ್ಟ ಹತ್ತಿ ದೇವಾಲಯದ ಹತ್ತಿರಕ್ಕೆ ಬಂದಿದ್ದೇವೆ. ನೋಡಿ, ಲಕ್ಷ್ಮೀ ರಂಗನಾಥ ಸ್ವಾಮಿ ವಿಗ್ರಹ ನಿಮಗೆ ಮೇಲೆ ಕಾಣಿಸ್ತಾ ಇದೆ. ಈ ಪ್ರವೇಶ ದ್ವಾರವನ್ನು ದಾಟಿ ನಾವು ಒಳಗಡೆ ಹೋಗ್ಬೇಕಾಗುತ್ತೆ. ಇಲ್ಲಿ ಕ್ಷೇತ್ರ ಮಹಿಮೆ ಬಗ್ಗೆ ಸ್ವಲ್ಪ ಮಾಹಿತಿ ಇದೆ, ನೋಡ್ತಾ ಹೋಗೋಣ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ಇಂದ ದೇವರಹಳ್ಳಿ ಗ್ರಾಮ ಹದಿಮೂರು ಕಿಲೋಮೀಟರ್ ದೂರದಲ್ಲಿದೆ. ಇದು ಉಡುಮರಡಿ ಎಂದು ಕರೆಯಲ್ಪಡುವ ಒಂದು ಸಣ್ಣ ಬೆಟ್ಟ. ಶ್ರೀ ರಂಗನಾಥ ಸ್ವಾಮಿ ಸಮರ್ಪಿತ ದೇವಾಲಯ ಚಿಕ್ಕದಾಗಿದ್ದರೂ ಬೆಟ್ಟದ ಮೇಲೆ ಇರೋದ್ರಿಂದ ಇದು ಬಹಳ ದೂರಕ್ಕೂ ಸಮೇತ ಇದು ಕಾಣಿಸುತ್ತೆ. ಸ್ಥಳ ಪುರಾಣದ ಪ್ರಕಾರ ಉಡುಮರಡಿ ಎಂದು ಕರೆಯಲ್ಪಡುವ ಈ ಬೆಟ್ಟಕ್ಕೆ ಮೇಲಕ್ಕೆ ಒಂದು ಉಡ ಬಹಳ ದೂರದಿಂದ ಬಂದು ತನ್ನ ವಾಸಸ್ಥಾನವನ್ನು ಈ ಬೆಟ್ಟದಲ್ಲಿ ಮಾಡ್ಕೊಂಡಿತ್ತಂತೆ. ಆರಂಭಿಕದಲ್ಲಿ ವಿಜಯನಗರ ಅರಸರ ಕಾಲದಲ್ಲಿ ಧೂಪದ ಮರದಡಿಯಲ್ಲಿ ಬೇಟೆಯಾಡುವ ತಂಡವು ಉಡವನ್ನು ಕಂಡು ಹಿಂಬಾಲಿಸ್ಕೊಂಡು ಬಂದ್ರಂತೆ. ದೇವರಹಳ್ಳಿ ಪ್ರವೇಶಿಸುವ ಮುನ್ನವೇ ಹಲವಾರು ಪವಾಡಗಳು ಸೃಷ್ಟಿಸಿತು. ದೇವರಹಳ್ಳಿಯನ್ನು ಪ್ರವೇಶಿಸಿದ ನಂತರ ಅದು ಕಣ್ಮರೆ ಆಗ್ಬಿಡ್ತು. ಇಂದಿಗೂ ಉಡಗಳೊಂದಿಗೆ ಬೆಟ್ಟವು ಸಮೃದ್ಧವಾಗಿದ್ದರೂ ಯಾರೂ ಅದನ್ನು ಹಿಂಸಿಸುವುದಿಲ್ಲ. ಬಹಳಷ್ಟು ಉಡಗಳಿಲ್ಲಿದ್ದಾವೆ, ಆದರೂ ಅದನ್ನು ಯಾರು ಹಿಡಿಯೋದಕ್ಕೆ ಹೋಗಲ್ಲ. ಯಾಕಂದರೆ ಅದನ್ನೇ ಶ್ರೀ ದೇವರ ಒಂದು ಪ್ರತಿರೂಪ ಅಂತ ನಂಬ್ಕೊಂಡಿದ್ದಾರೆ. ರಂಗನಾಥ ದೇವರು ಉಡ ರೂಪದಲ್ಲಿದ್ದ ನಂಬಲಾಗಿದೆ. ಪುರಾಣ ಹಿನ್ನೆಲೆಯಲ್ಲಿ ಈ ಸ್ಥಳವನ್ನು ಉಲ್ಕಾಮುಖನೆಂಬ ರಾಕ್ಷಸ ತಾಣವಾಗಿತ್ತಂತೆ. ಭಕ್ತರಿಗೆ ಸದಾ ಪೀಡಕನಾಗಿದ್ದರಿಂದ ಶಿಷ್ಟರಕ್ಷಕನಾದ ದೇವರು ಇಲ್ಲಿ ಹರಿಹರ ರೂಪದಲ್ಲಿ ಅವತರಿಸಿ ಆ ರಾಕ್ಷಸನನ್ನು ಸಂಹಾರ ಮಾಡಿದರು ಅಂತಕ್ಕಂಥ ಒಂದು ಮಾಹಿತಿ ನಮಗೆ ಇಲ್ಲಿ ಸಿಗುತ್ತೆ. ಈ ರಂಗನಾಥ ಸ್ವಾಮಿ ಚಂಕ್ರ ಶಂಖ ಮತ್ತು ಚಕ್ರದ ಆಕೃತಿಗಳಿಂದ ಗುರುತಿಸಲಾದ ದುಂಡಗಿನ ಅಂಗಾಕಾರವನ್ನು ರಂಗನಾಥ ದೇವರನ್ನು ಭಾವಿಸಲಾಗುತ್ತದೆ. ದೇವರಿಂದ ಬಾಣ ಆಕಾರದ ಅಂಗವಿದೆ. ಅದರ ಮೇಲೆ ಸುಮಾರು ಐದಡಿ ಎತ್ತರದ ಕೇಶವನ ಸಣ್ಣ ಆಕೃತಿಯನ್ನು ವಿಜಯನಗರ ರಾಜ ಕೃಷ್ಣದೇವರಾಯ ಸ್ಥಾಪಿಸಿದ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಈ ಮಾಹಿತಿಯನ್ನು ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯಿಂದ ನಮಗೆ ಮಾಡಲ್ಪಟ್ಟಿದೆ. ಬನ್ನಿ, ಒಳಗಡೆ ದೇವಾಲಯದ ಬಗ್ಗೆ ಏನೇನಿದೆ ಅಂತ ನೋಡ್ತಾ ಹೋಗೋಣ. ಉಡು ಉಡುಗಿರಿ ಅಂತಕ್ಕಂಥ ಹೆಸರಿದು. ಇಲ್ಲಿ ಬೇರೆ ಬೇರೆ ಧನುರ್ಮಾಸದಲ್ಲಿ ಯಾವ್ಯಾವ ಪೂಜಾಕರ್ತರು ಸೇವಾಕರ್ತರು ಇದೆ ಅಂತಕ್ಕಂಥ ಮಾಹಿತಿ ಇದೆ.
ಇತಿಹಾಸದ ಬಗ್ಗೆ ಇಲ್ಲೂ ಸ್ವಲ್ಪ ನಮಗೆ ಮಾಹಿತಿ ಇದೆ. ಹೆಚ್ಚಿನ ಮಾಹಿತಿಯನ್ನು ನಾವಿಲ್ಲಿ ನೋಡ್ಬೋದು. ಹೀಗೆ ಇರತಕ್ಕಂಥ ಮಾಹಿತಿನೇ ಇಲ್ಲಿದೆ. ಹಾಗಾಗಿ ಈ ಕ್ಷೇತ್ರ ಮಹಿಮೆಯ ಬಗ್ಗೆ ಮಾಹಿತಿ ಇದೆ. ಇದರ ಪ್ರಕಾರ ಇದನ್ನು ಧೂಪದ ಮರಡಿ ಅಂತಲೂ ಕರೀತಾರೆ, ಉಡುಗಿರಿ ಅಂತ ಕರೀತಾರೆ, ದೇವರಹಳ್ಳಿ ಅಂತ ಕರೀತಾರೆ, ಗೋಧಿ ಕಾದ್ರಿ ಅಂತ ಕರೀತಾರೆ. ಬೇರೆ ಬೇರೆ ಹೆಸರುಗಳಿಂದ ಈ ಊರನ್ನು ಕರೀತಾ ಇದ್ದಾರೆ. ಆದರೂ ಇದು ಸ್ವಾಮಿಯ ಸನ್ನಿಧಿ ಬಹಳಷ್ಟು. ನೋಡಿ, ಈಗ ಕ್ಷೇತ್ರದ ಒಳಗಡೆ ಬಂದಿದ್ದೇವೆ. ಇಲ್ಲಿ ನಮಗೆ ಮೇಲೆ ಶಂಖ, ಚಕ್ರ ಮತ್ತು ನಾಮದ ಗುರುತುಗಳನ್ನು ನಾವು ಕಾಣ್ಬೋದು. ರಂಗನಾಥ ಸ್ವಾಮಿಯ ಒಂದು ಲಾಂಛನಗಳ ರೀತಿಯಲ್ಲಿ ಕಾಣಿಸುತ್ತೆ. ಇನ್ನು ಒಳಗಡೆ ನಾವು ಹೋಗೋಣ. ಒಳಗಡೆ ಹೋಗೋದಕ್ಕಿಂತ ಮೊದಲು ಸ್ವಲ್ಪ ಈ ಕಡೆ ವಿಹಂಗಮವಾದ ಒಂದು ನೋಟವನ್ನು ನೋಡೋಣ. ಬೆಟ್ಟದ ಮೇಲಿಂದ ಎಷ್ಟು ಚೆನ್ನಾಗಿರ್ತಕ್ಕಂಥ ದೃಶ್ಯಗಳನ್ನು ನಾವು ನಿಮಗೆ ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಎಲ್ಲ ತೆಂಗು ಅಡಿಕೆ ಗಿಡಗಳ ಒಂದು ಸೊಬಗನ್ನು ನಾವು ಕಾಣ್ಬೋದು ಬೆಟ್ಟದ ಮೇಲಿನಿಂದ. ಆ ತೆಂಗು ಅಡಿಕೆಯ ಸೊಬಗಿನಿಂದ ಈಗ ಉಡುಗಿರಿ ಕ್ಷೇತ್ರದ ಕಡೆಗೆ ನಾವು ದೇವಾಲಯ ಒಳಗಡೆ ಪ್ರವೇಶ ಮಾಡೋಣ. ಉಡುಗಿರಿ ಲಕ್ಷ್ಮೀ ರಂಗನಾಥ ಸ್ವಾಮಿ ನೋಡಿ, ಇದೆ ದೇವಾಲಯ. ಈಗ ಒಳಗಡೆ ಹೋಗ್ತಾ ಇದ್ದೇವೆ, ದರ್ಶನ ಮಾಡೋಣ.
ಸ್ವಾಮಿ ದರ್ಶನದ ನಂತರ ಲಕ್ಷ್ಮೀ ದೇವಿಯ ದರ್ಶನವನ್ನು ಮಾಡ್ಕೊಳ್ಳೋಣ.
ಅದ್ರೊಳಗೆ ಇಟ್ಕೊಡ್ಬೇಕಾ? ಅದ್ರೊಳಗೆ ಇಟ್ಕೊಡ್ಬೇಕಾ?